ಭೌತಿಕವಾಗಿ ಇಲ್ಲವಾಗಿದ್ದಾರೆ. ಅವರ ವ್ಯಕ್ತಿತ್ವ, ಅದಕ್ಕೂ ಮಿಗಿಲಾಗಿ ಅವರ ಕೃತಿತ್ವ ಶಾಶ್ವತವಾಗಿ ನಿಲ್ಲುವಂಥದ್ದು. ಸುಮಾರು ಅರವತ್ತು ವರ್ಷಗಳ ಕಾಲ ಸತತವಾಗಿ ಸಾರಸ್ವತ ಪ್ರಪಂಚವನ್ನು ಅವರು ಉದ್ಧರಿಸ್ತಾ ಬಂದರು. ತಮ್ಮ ಸಾಹಿತ್ಯ ನಿರ್ಮಾಣದ ಮೂಲಕ ಕನ್ನಡಕ್ಕೆ, ತನ್ಮೂಲಕ ಭಾರತೀಯ ವಾಂಗ್ಮಯಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಪಂಪನ ವಿಕ್ರಮಾರ್ಜುನ ವಿಜಯ, ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ, ಆದಮೇಲೆ ಗದ್ಯದಲ್ಲಿ ಬಂದ ಮಹಾಕಾವ್ಯ ಅಂತ ಹೆಸರಾದ ಪರ್ವ, ಅದು ಅನೇಕ ಭಾಷೆಗಳಿಗೆ ಚೈನೀ ಮತ್ತು
ಸರಸ್ವತಿ ಪುತ್ರ, ಬಹುಶಃ ಕರ್ನಾಟಕ ಸಾರಸ್ವತ ಲೋಕದಲ್ಲಿ ಅತ್ಯಂತ ಜನಪ್ರಿಯ ಸಾಹಿತಿ ಅಂದ್ರೂ ಕೂಡ ತಪ್ಪಾಗಲಾರದು. ಎಸ್ ಎಲ್ ಭೈರಪ್ಪನವರು ಇವತ್ತು ಬೆಳಗ್ಗೆ ನಮ್ಮನ್ನು ಅಗಲಿದ್ದಾರೆ. ಅವರ ಪಾರ್ಥಿವ ಶರೀರ ರಾಷ್ಟ್ರೋತ್ಥಾನ ಹಾಸ್ಪಿಟಲಲ್ಲಿದೆ. ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸರಿಯಾಗಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗುತ್ತೆ. ಅಲ್ಲಿ ಮಧ್ಯಾಹ್ನ ಒಂದು ಗಂಟೆವರೆಗೂ ಇರುತ್ತೆ. ಒಂದು ಗಂಟೆ ನಂತರ ಮೈಸೂರಿಗೆ ತೆಗೆದುಕೊಂಡು ಹೋಗಲಾಗುತ್ತೆ. ಮೈಸೂರಿನ ಬಹುಶಃ ಕಲಾಮಂದಿರದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಅಲ್ಲಿ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಅಲ್ಲಿ ಮೂರು ಗಂಟೆಯಿಂದ ಸಂಜೆ ಆರೂವರೆವರೆಗೂ ಕೂಡ ಅಲ್ಲಿರುತ್ತೆ. ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಚಿತಾಗಾರದಲ್ಲಿ ಅವರಿಗೆ ಅಂತ್ಯಕ್ರಿಯೆಯನ್ನು ಮಾಡಲಾಗುತ್ತೆ, ಅಗ್ನಿಸ್ಪರ್ಶವನ್ನು ಮಾಡಲಾಗುತ್ತೆ. ಇದಿಷ್ಟು ವಿಚಾರವನ್ನು ಸಾರ್ವಜನಿಕರ ಅವಗಾ ಅವಗಾಹನೆಗೆ ತರ್ತಾ ಇದ್ದೀವಿ. ನಮ್ಮ ಕಳೆದ ಒಂದು ಆರು ತಿಂಗಳಿಂದ ತಮ್ಮ ಮನೆಯಲ್ಲೇ ನೋಡಿಕೊಂಡಿರುವಂತಹ ನಮ್ಮ ಪತ್ರಿಕೋದ್ಯಮ ಲೋಕದಲ್ಲಿ ಭಾಳ ದೊಡ್ಡ ಹೆಸರಾಗಿರುವಂಥ ವಿಶ್ವೇಶ್ವರ ಭಟ್ರು, ನಮ್ಮ ವಿಶ್ವವಾಣಿಯ ಸಂಪಾದಕರು ಹೌದು. ಅವರು ತಮ್ಮ ಮನೆಯಲ್ಲೇ ಭೈರಪ್ಪನವರ ಆರೈಕೆಯನ್ನು ಮಾಡಿದ್ದಾರೆ. ಅವರು ಅಂತಿಮ ಉಸಿರೆಳೆಯುವಂಥ ಸಂದರ್ಭದಲ್ಲೂ ಕೂಡ ಅವರ ಜೊತೆ ಇದ್ದಿದ್ದು ವಿಶ್ವೇಶ್ವರ ಭಟ್ರು ಮತ್ತು ಅವರ ಕುಟುಂಬ ಇದ್ದಿದ್ದು. ಈಗ ಅವ್ರನ್ನ ಅವರು ವಿಶ್ವೇಶ್ವರ ಭಟ್ರು ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮಾತಾಡಿ ಸಕಲ ಸರ್ಕಾರಿ ಗೌರವ ಜೊತೆಗೆ ಭೈರಪ್ಪನವ್ರನ್ನ ಅಂತ್ಯಕ್ರಿಯೆಯನ್ನು ನೆರವೇರಿಸಿಕೊಡ್ಬೇಕು ಅಂತ ಕೇಳಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮೈಸೂರಿನ ಜಿಲ್ಲಾಡಳಿತಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಅಲ್ಲಿನ ಜಿಲ್ಲಾಧಿಕಾರಿಗಳಾದಂತಹ ಲಕ್ಷ್ಮೀಕಾಂತ್ ರೆಡ್ಡಿಯವರು ಕೂಡ ವಿಶ್ವೇಶ್ವರ ಭಟ್ರಿಗೆ ಕರೆಯನ್ನು ಮಾಡಿದ್ದರು. ನಾಳೆ ಸಾರ್ವಜನಿಕರ ದರ್ಶನಕ್ಕೆ ಮೈಸೂರು ಜಿಲ್ಲಾಡಳಿತವೇ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಹಾಗೂ ಶುಕ್ರವಾರ ಬೆಳಗ್ಗೆ ಸಕಲ ಸರ್ಕಾರಿ ಗೌರವ ಜೊತೆಗೆ ಅವರ ಭೈರಪ್ಪನವರ ಅಂತ್ಯಕ್ರಿಯೆ ನಡೀತದೆ. ವಿಶ್ವೇಶ್ವರ ಭಟ್ರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಖುದ್ದಾಗಿ ಮಾತನಾಡಿ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ವಿಶ್ವೇಶ್ವರ ಭಟ್ರಿಗೆ ಭೈರಪ್ಪ ಅವರ ಅಪಾರ ಓದುಗರ ಪರವಾಗಿ ನಾನು ಧನ್ಯವಾದವನ್ನು ಹೇಳ್ತೇನೆ.